Hello friends, welcome to InfoTV Kannada. ಮೋಸ ಹೋಗುವವರು ಇರುವವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಅದರಲ್ಲೂ ಸೈಬರ್ ವಂಚಕರು ದಿನಕ್ಕೊಂದು ವೇಷ ಧರಿಸಿ ಮೋಸ ಮಾಡಬೇಕು ಅಂತಲೇ ಜನರ ಮುಂದೆ ಬರ್ತಾ ಇದ್ದಾರೆ. ಅವರು ಹೇಳುವಂಥ ಸುಳ್ಳುಗಳು, ಕತೆ ಕಟ್ಟುವಂಥ ಕತೆಗಳು ಬಹಳಷ್ಟಿರುತ್ತೆ. ನೀವೇನಾದರೂ ಅವರ ಕತೆ ನಂಬಿ, ಸುಳ್ಳುಗಳನ್ನು ನಂಬಿ ನಂಬಿದ್ರು ಅಂದರೆ, ಅವ್ರಿಗೆ ನಾನು ಹಣ ಕಳಿಸಿದ್ರಿ ಅಂದರೆ ಖಂಡಿತ ನೀವು ಮೋಸ ಹೋಗ್ತೀರಾ. ನಾನು ಇಲ್ಲೊಂದು ಹಿರಿಯ ನಾಗರಿಕರೊಬ್ಬರು ಹೇಗೆ ಮೋಸ ಹೋದರು ಅನ್ನೋದೊಂದು ಸ್ಟೋರಿ ಹೇಳ್ತೀನಿ, ಕೇಳಿದ್ರೆ ನೀವೇ ಬೆಚ್ಚಿ ಬೀಳ್ತೀರಾ. ನಗರದ ಹಿರಿಯ ನಾಗರಿಕರೊಬ್ಬರು ಥೈಲ್ಯಾಂಡ್ಗೆ ಕಳುಹಿಸಿದ ಪಾರ್ಸೆಲ್ನಲ್ಲಿ ಡ್ರಗ್ಸ್ ಇದೆ ಎಂದು ಹೇಳಿ, ಬಳಿಕ ಮುಂಬೈ ಕ್ರೈಂ ಬ್ರಾಂಚ್ ಅಧಿಕಾರಿಗಳೆಂದು ಹೇಳಿ 1.60 ಕೋಟಿ ವಂಚಿಸಿದ ಬಗ್ಗೆ ನಗರದ ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹಡಗಿನಲ್ಲಿ ಇಂಜಿನಿಯರ್ ಆಗಿ ನಿವೃತ್ತಿಯಾಗಿರುವ 72 ವರ್ಷದ ವಯಸ್ಸಿನ ವ್ಯಕ್ತಿಯೊಬ್ಬರಿಗೆ ರಾಜೇಶ್ ಎಂಬ ಹೆಸರಿನ ಅಪರಿಚಿತ ವ್ಯಕ್ತಿ ಕರೆ ಮಾಡಿದ್ದಾನೆ. ನೀವು ಮುಂಬೈಯಿಂದ ಥಾಯ್ಲೆಂಡ್ಗೆ ಒಂದು ಪಾರ್ಸೆಲ್ ಕಳಿಸಿದ್ದು, ಅದನ್ನು ಕಸ್ಟಮ್ಸ್ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆ ಪಾರ್ಸೆಲ್ನಲ್ಲಿ ಆಫ್ಘಾನ್ ಮತ್ತು ಕೀನ್ಯಾ ದೇಶದ ಪಾಸ್ಪೋರ್ಟ್ಗಳು, ಕ್ರೆಡಿಟ್ ಕಾರ್ಡ್ಗಳು, 140 ಗ್ರಾಂ MDMA drugs, 4 KG ಬಟ್ಟೆ ಹಾಗೂ ಒಂದು ಲ್ಯಾಪ್ಟಾಪ್ ಇದೆ. ಈ ಬಗ್ಗೆ ಮುಂಬೈ ಕ್ರೈಮ್ ಬ್ರಾಂಚ್ನಲ್ಲಿ ತನಿಖೆ ನಡೆಸಲಾಗ್ತದೆ ಎಂದು ಹೇಳಿದ್ದಾನೆ. ಕೆಲ ಹೊತ್ತಿನ ಬಳಿಕ ಇನ್ನೊಬ್ಬ ಮತ್ತೆ ಕರೆ ಮಾಡಿ ತಾನು ಕ್ರೈಂ ಬ್ರಾಂಚ್ ಅಧಿಕಾರಿ ಎಂದು ಹೇಳಿ ವಂಚನೆಯ ಬಗ್ಗೆ ರುದ್ರ ರಾಥೋಡ್ ಹೆಚ್ಚುವರಿ ಮಾಹಿತಿನ ನೀಡ್ತಾರೆ ಎಂದು ಹೇಳಿದ್ದಾರೆ. ಅವರನ್ನು ಇಮೇಲ್ ಮೂಲಕ ಸಂಪರ್ಕಿಸುವಂತೆ ಹೇಳಿದರು. ಅದೇ ರೀತಿ ಅದೇ ದಿನ ರುದ್ರ ರಾಥೋಡ್ ಎಂಬಾತ ಕರೆ ಮಾಡಿದ್ದು, ಈ ಪ್ರಕರಣದಲ್ಲಿ ಹಲವಾರು ಮಕ್ಕಳನ್ನು ಕೊಲೆ ನಡೆಸಿದ ತಂಡ ಶಾಮೀಲಾಗಿದೆ. ನೀವು ನಮಗೆ ಸಹಕಾರ ನೀಡದಿದ್ದಲ್ಲಿ ವಿದೇಶದಲ್ಲಿರುವ ಇಂಟರ್ಪೋಲ್ ಮೂಲಕ ನಿಮ್ಮ ಮಗ ಮತ್ತು ಮಗಳನ್ನು ಬಂಧಿಸಬೇಕಾಗುತ್ತೆ ಎಂದು ಭಯ ಹುಟ್ಟಿಸಿದ್ದಾನೆ. ಹಿರಿಯ ನಾಗರಿಕರಾದ ದೂರುದಾರರು ಸಿಬಿಐ ಅಧಿಕಾರಿಗಳ ಹೆಸರಿನಲ್ಲಿ ಮಾಡಿದ್ದ ಮೋಸದ ಕರೆಯನ್ನು ತಿಳಿಯದೆ ಭಯಗೊಂಡಿದ್ದರು. ದೂರುದಾರರಾದ ಹಿರಿಯ ನಾಗರಿಕರಿಗೆ ಸ್ಕೈಪ್ ಆ್ಯಪ್ ಮೂಲಕ ಖಾತೆ ತೆರೆಯುವಂತೆ ಒತ್ತಾಯಪಡಿಸಿ ವಿಡಿಯೋ ಕರೆಯಲ್ಲಿ ಹೆದರಿಸಿರ್ತಾರೆ. ಸ್ಕೈಪ್ ಆ್ಯಪ್ನಲ್ಲಿ ಸಿಬಿಐನವರೆಂದು ಹೇಳಿ ಹಲವಾರು ನೋಟಿಸ್ ನೀಡಿದ್ದು, ಬಂಧನದಿಂದ ತಪ್ಪಿಸಿಕೊಳ್ಬೇಕಾದ್ರೆ ಬಾಂಡ್ ರೂಪದಲ್ಲಿ ಹಣವನ್ನು ಪಾವತಿ ಮಾಡಬೇಕೆಂದು ತಾಕೀತು ಮಾಡಿದ್ದಾರೆ. ಇದರಿಂದ ಹೆದರಿದ ದೂರುದಾರರು ತನ್ನ ಕುಟುಂಬಕ್ಕೆ ಏನು ತೊಂದರೆಯಾಗಬಾರದೆಂದು ಬ್ಯಾಂಕ್ ಖಾತೆಯಿಂದ ಮೇ 2ರಂದು 1 ಕೋಟಿ 10 ಲಕ್ಷ ರೂಪಾಯಿನ ಅವರು ಪಾವತಿ ಮಾಡಿದ್ದಾರೆ. ಮೇ 6ರಂದು ಮತ್ತೆ ಕ್ರೈಂ ಬ್ರಾಂಚ್ ಹೆಸರಿನಲ್ಲಿ ಬೆದರಿಕೆ ಬಂದಿದ್ದು, ಆ ಸಂದರ್ಭವು 50 ಲಕ್ಷ ರೂಪಾಯಿನ ಇವರು ಪೇ ಮಾಡಿದ್ದಾರೆ. ಆ ಬಳಿಕ ಅಪರಿಚಿತರ ಕಡೆಯಿಂದ ಯಾವುದೇ ಸ್ಪಂದನೆ ಸಿಗದಿದ್ದಾಗ ಮೋಸ ಹೋಗಿರುವುದು ಗೊತ್ತಾಗಿದೆ. ಈ ಬಗ್ಗೆ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲೆ ಮಾಡಿದ್ದಾರೆ. ದಿನೇ ದಿನೇ ತಂತ್ರಜ್ಞಾನ ಹೆಚ್ಚಾದಷ್ಟು ಸೈಬರ್ ವಂಚಕರು ಸಹ ಹೆಚ್ಚಾಗ್ತಾ ಇದ್ದಾರೆ. ನಾವೊಂದು ಸ್ವಲ್ಪ ಏಮಾರಿದರೂ ಕೂಡ ನಮ್ಮನ್ನು ಒಂದು ಕತೆ ಕಟ್ಟಿ ಮೋಸ ಮಾಡಿ ನಂಬಿಸಿ ನಮ್ಮ ದುಡ್ಡನ್ನೆಲ್ಲ ಅವರು ಮೋಸ ಮಾಡಿ ತಗೊಳ್ಳೋ ಅಂಥ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ ಮೊದಲೇ. ಸೊ ನಾವು ಏನಾದರೂ ಈ ರೀತಿ ಒಂದು ಕಟ್ಟುಕತೆ ಹೇಳಿ ನಿಮಗೆ ಹೆದರಿಸ್ತಾ ಇದ್ದಾರೆ, ಮಾಡ್ತಾರೆ ಅಂದರೆ ದಯವಿಟ್ಟು ಹೆದರಕ್ಕೆ ಹೋಗಬೇಡಿ. ನಿಮ್ಮ ತಪ್ಪಿಲ್ಲ ಅಂದರೆ ಫಸ್ಟು ನೀವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದ್ರ ಮೂಲಕ ಈ ಒಂದು ವಂಚನೆಗಳಿಂದ ನೀವು ತಪ್ಪಿಸ್ಕೋಬೋದು. ಯಾವುದೇ ಕಾರಣಕ್ಕೂ ಯಾವುದೇ ಈ ರೀತಿ ಕರೆ ಬಂದರೆ ನೀವು ಫಸ್ಟು ಹೆದರ್ಕೊಳ್ದಿರಾ, ಭಯ ಪಡ್ಕೊಳ್ದಿರಾ ಕಂಪ್ಲೇಂಟ್ ಕೊಡೋದ್ರ ಮೂಲಕ ನೀವು ನಿಮ್ಮನ್ನು ಸೇಫ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.